SIT is going to conduct a spot mahazar at Revanna's residence.
ಎರಡನೇ ಬಾರಿ ಮಹಜರನ್ನ ನಡೆಸ್ತಾ ಇದ್ದಾರೆ.
ಎಫ್ಎಸ್ಎಲ್ಗೆ ಇಂದು ಮೈಸೂರಿಗೆ ದರ್ಶನ್ ಕರೆದೊಯ್ದು ಮಹಜರ್.
ಪೊಲೀಸರು ಸ್ಥಳ ಮಹಜರನ್ನ ನಡೆಸಿರುವುದು ಅಂತ್ಯವಾಗಿದೆ. ಇನ್ನು ಮುಂದಿನ
ಮಹಜರ್, ಮಹಜರ್, ಮಹಜರ್. ಅನೇಕ ಸುದ್ದಿವಾಹಿನಿಗಳಲ್ಲಿ ಕಾಮನ್ ಆಗಿ ಕೇಳಿಬರ್ತಿರೋ ಪದ ಅಂದರೆ ಈ ಮಹಜರ್.
ಇಂಥ ಕೊಲೆ ಅಂತ ಪ್ರಕರಣದಲ್ಲಿ ಇದನ್ನು ಇವಾಗ ರೆಕಾರ್ಡಿಂಗ್ ಮಾಡ್ಕೊಳ್ತಾ ಇರ್ತಾರೆ. ತನಿಖಾ ಹಂತದಲ್ಲಿ ಅದನ್ನು ಮೂರನೇ ವ್ಯಕ್ತಿಗೆ ಹಂಚ್ಕೊಳ್ಳೋದು ಮತ್ತು ಪ್ರೆಸ್ ನೋಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ತನಿಖೆ ಮೇಲೆ ಪರಿಣಾಮ ಬೀರೋದು ಸತ್ಯ. ಆ ಕಾರಣಕ್ಕೆ ಇದನ್ನೆಲ್ಲೂ ಕೂಡ ಹಂಚಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತಿನ ಇನ್ವೆಸ್ಟಿಗೇಷನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ CDR ಮಾಡ್ತಾರೆ, call details recording. Call details ರೆಕಾರ್ಡಿಂಗಲ್ಲಿ ಈ details at the tower network ಏನಿರುತ್ತೆ ಲೊಕೇಶನ್ನ ಫೈಂಡ್ ಔಟ್ ಮಾಡ್ತಾರೆ. ಇದೇ ಮೇಜರ್, ಯಾಕಂದರೆ ಎಲ್ಲದರಿಂದನೂ ಅಕ್ಯೂಸ್ಡ್ ಎಸ್ಕೇಪ್ ಆಗ್ತಾನೆ. ಓರಲಿ ಇನ್ವೆಸ್ಟಿಗೇಷನ್ ನಡೆಯೋ ಟೈಮಲ್ಲಿ ಹೇಳಿರೋ ಹೇಳಿಕೆಗಳಿಗೂ ಕೋರ್ಟಲ್ಲಿ ಹೇಳೋ ಹೇಳಿಕೆಗಳಿಗೂ ವ್ಯತ್ಯಾಸ ಆಗಿರ್ತವೆ, ಆಗ್ತಾ ಇರೋದು ತುಂಬ ತುಂಬಾ ವ್ಯತ್ಯಾಸಗಳಾಗ್ತವೆ. ಆವಾಗ ಇವೆರಡೂ ಹೇಳಿಕೆಗಳು ಒಂದೇ ರೀತಿ ಇರಬೇಕು ಅಂದರೆ ತನಿಖಾಧಿಕಾರಿಗಳು ಇದನ್ನು ಸಾಬೀತು ಮಾಡಿ ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. ಮತ್ತು ವಿಟ್ನೆಸ್ಡ್, ಐ ವಿಟ್ನೆಸ್ ಅಂದರೆ ಸಾಕಷ್ಟು ಸಂದರ್ಭಗಳಲ್ಲಿ ಕೃತ್ಯದಲ್ಲಿ ತುಂಬ ಜನ ಭಾಗಿಯಾಗಿರ್ತಾರೆ. ಕೆಲವರು ಅಲ್ಲೂ ನ್ಯೂಟ್ರಲ್ ಆಗಿರ್ತಾರೆ, ಬೇಡ, ಕೆಲವರು ಹೊಡೆಯೋ ಇಂಟೆನ್ಷನ್ ಇರಲ್ಲ, ಕೆಲವರು ಹೊಡೆಯೋ ಪ್ಲಾನ್ ಇರಲ್ಲ, ಕೆಲವರಷ್ಟೇ ಅಲ್ಲಿ ಅಟ್ಯಾಕ್ ಮಾಡಿರ್ತಾರೆ, ಹೊಡಿರ್ತಾರೆ, ಇನ್ನು ಕೆಲವರು ನ್ಯೂಟ್ರಲ್ ಸ್ಪೆಕ್ಟೇಟ್ ಆಗಿರ್ತಾರೆ.
ಮಹಜರ್, ಮಹಜರ್, ಮಹಜರ್. ಅನೇಕ ಸುದ್ದಿವಾಹಿನಿಗಳಲ್ಲಿ ಕಾಮನ್ ಆಗಿ ಕೇಳಿಬರ್ತಿರೋ ಪದ ಅಂದರೆ ಈ ಮಹಜರ್. ನಟ ದರ್ಶನ್ ಆರೋಪಿಯಾಗಿರುವ ಕೊಲೆ ಪ್ರಕರಣವನ್ನು ತನಿಖೆ ಮಾಡ್ತಿರುವ ಪೊಲೀಸ್ ಅಧಿಕಾರಿಗಳು ಪಟ್ಟಣಗೆರೆ ಶೆಡ್, ಪವಿತ್ರ ಗೌಡರವರ ಮನೆ, ನಟ ದರ್ಶನ್ ವರ್ಕೌಟ್ ಮಾಡ್ತಿದ್ದಂಥ ಜಿಮ್, ಇನ್ನು ನಾನಾ ಕಡೆಗಳಲ್ಲಿ ಮಹಜರ್ ಮಾಡಿಸಲು ಓಡಾಡ್ತಿರೋದನ್ನು ನಾವೆಲ್ಲ ನೋಡ್ತಾನೆ ಇದ್ದೀವಿ. ಅಷ್ಟಕ್ಕೂ ಈ ಮಹಜರ್ ಅಂದರೆ ಏನು, ಅದರ ಪ್ರೊಸೀಜರ್ ಏನು, ಯಾಕಾಗಿ ಮಹಜರ್ ಮಾಡಬೇಕಾಗ್ತದೆ ಅನ್ನೋ ಬೇಸಿಕ್ ವಿಷಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕಾಗಿ ಇವತ್ತಿನ ಈ ಸ್ಪೆಷಲ್ ಕಾರ್ಯಕ್ರಮ ಸ್ಪಾಟ್ ಮಹಜರ್. ಈ ಕುರಿತು ಮಾಜಿ ಪೊಲೀಸ್ ಅಧಿಕಾರಿ, ಸಮಾಜ ಸೇವಕ ಸುಹೇಲ್ ಅಹಮದ್ ಅವರು ವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಮಹಜರ್ ಅಂದರೆ ಇದು ಒಂದು ಪ್ರಕರಣನ ಭೇದಿಸುವ ನಿಟ್ಟಲ್ಲಿ, ಒಂದು ಪ್ರಕರಣದ ಕೃತ್ಯನ ಸಾಬೀತುಪಡಿಸುವ ನಿಟ್ಟಲ್ಲಿ ಅತ್ಯಂತ ದೊಡ್ಡ ಪ್ರಕ್ರಿಯೆ. ಮೆಹಾಜರ್ ಅಂದರೆ ಕೃತ್ಯದ ಭಾಗಿಯಾಗುವಿಕೆಯಲ್ಲಿ ಅವರ ಅನುಪಸ್ಥಿತಿ. ಹಾಜಿರ್ ಅಂದರೆ ಇರೋದು. ಯಾರು ಅಂದರೆ ನ್ಯೂಟ್ರಲ್ ಪರ್ಸನ್ಸ್, ತನಿಖಾಧಿಕಾರಿಗಳಲ್ಲದೆ ಇರೋರು, ಪ್ರಕರಣಕ್ಕೆ ಸಂಬಂಧಪಟ್ಟಿಲ್ಲದೆ ಇರುವಂತಹವರು, ಪಂಚರ ಸಮಕ್ಷದಲ್ಲಿ ಈ ಎಲ್ಲ ದಾಖಲೆಗಳ ಕ್ರೋಢೀಕರಣ, ಸಾಕ್ಷಿಗಳ ಕಲೆ ಹಾಕುವಿಕೆ, ಮತ್ತು ಏನೋ ಸೈಂಟಿಫಿಕ್ಕು ಮತ್ತು ಟೆಕ್ನಿಕಲು ಮತ್ತು ಫಾರೆನ್ಸಿಕ್ ದಾಖಲೆಗಳು, ಸಾಕ್ಷಿಗಳನ್ನ ಕ್ರೋಢೀಕರಣ ಮಾಡೋದು ತುಂಬ ಅತ್ಯಂತ ಮಹತ್ವದ ಘಟ್ಟ. ಈ ಘಟ್ಟದಲ್ಲಿ ಇಂಥ ಕೊಲೆ ಅಂತ ಪ್ರಕರಣದಲ್ಲಿ ಇದನ್ನು ಇವಾಗ ರೆಕಾರ್ಡಿಂಗ್ ಮಾಡ್ಕೊಳ್ತಾ ಇರ್ತಾರೆ. ತನಿಖಾ ಹಂತದಲ್ಲಿ ಅದನ್ನು ಮೂರನೇ ವ್ಯಕ್ತಿಗೆ ಹಂಚ್ಕೊಳ್ಳೋದು ಮತ್ತು ಪ್ರೆಸ್ ನೋಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ತನಿಖೆ ಮೇಲೆ ಪರಿಣಾಮ ಬೀರೋದು ಸತ್ಯ. ಆ ಕಾರಣಕ್ಕೆ ಇದನ್ನೆಲ್ಲೂ ಕೂಡ ಹಂಚಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಮತ್ತು ಎರಡನೇದಾಗಿ ಏನು ಕಂಪ್ಲೇಂಟ್ ಪಾರ್ಟಿ ಮತ್ತು ಏನು ಅಕ್ಯೂಸ್ಡ್ ಪಾರ್ಟಿ ಇರುತ್ತಾರಲ್ಲ, ಇದು ಒಂದು ಕನ್ಸಿಡರಬಲ್ ಫ್ಯಾಕ್ಟ್ರ್. ಇಲ್ಲಿ ಕಂಪ್ಲೇಂಟ್ ಯಾರು ಮಾಡಿರ್ತಾರೆ ಮತ್ತು ಅಕ್ಯೂಸ್ಡ್ ಇದು ಏನು ಕೊಲೆ ಅಂತ ಪ್ರಕರಣ ಯಾವ ರೀತಿ ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡಿರ್ತಾರೆ, ಯಾರು ಮಾಡಿರ್ತಾರೆ, ಮತ್ತು ಅದು ಹೇಗೆ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಅವ್ರದ್ದು ವರ್ಕೌಟ್ ಮಾಡಿರ್ತಾರೆ, ನಂತರ ಇದು ಎಕ್ಸ್ಪೋಜರ್ ಮಾಡೋಕ್ಕೆ ಮತ್ತೆ ಸಾಕ್ಷ್ಯಾಧಾರಗಳನ್ನ ಹೇಗೆ ನಾಶ ಮಾಡಿರುವಂಥ ಪ್ರಯತ್ನಗಳಾಗಿರ್ತವೆ, ಮತ್ತು ಈಗ ನಡೀತಾ ಇರೋ ತನಿಖೆಗೆ ಇರೋಂಥ ಒತ್ತಡಗಳು ಅಥವಾ ಸವಾಲುಗಳೇನಿರ್ತವೆ ಇವನ್ನ ತಡೆಗಟ್ಟೋ ನಿಟ್ಟಲ್ಲಿ ತುಂಬ ಏನು ಕಾನ್ಫಿಡೆನ್ಷಿಯಲ್ ಆಗಿ, ಸೂಕ್ಷ್ಮವಾಗಿ, ಪ್ರತ್ಯೇಕವಾಗಿ ಈ ತನಿಖೆನ ಕ್ಯಾರಿ ಔಟ್ ಮಾಡ್ತಾ ಇರ್ತಾರೆ. ಮಹಾಜರ್ ಅನ್ನೋ ಪ್ರಕ್ರಿಯೆ ತುಂಬ ಸರಳ, ಇಂಪಾರ್ಟೆಂಟು ಮತ್ತು ತುಂಬ ಸಿಂಪಲ್. ಅದು ಪೊಲೀಸ್ ಶೈಲಿಲಿ ಮಾಡ್ತಾರೆ, ಬಟ್ ಅದಕ್ಕೆ ಯಾವುದೇ ಡಿಫೈನ್ ಮೆಥಡಾಲಜಿ ಇದೇ ರೀತಿ ಮಾಡಬೇಕು ಹಾಗೆ ಮಾಡಬೇಕು ಅಂತಲ್ಲ. ಒಬ್ಬರ ಅನುಪಸ್ಥಿತಿಲಿ ಒಬ್ಬರನ್ನ ಕೂರಿಸ್ತಾರೆ, ಬೇರೆ ಬೇರೆ ಟೀಮ್ ಮಾಡ್ತಾರೆ, ಮತ್ತು ಮನವೊಲಿಕೆ ಮಾಡ್ತಾರೆ, ಕೆಲವ್ರಿಗೆ ಎದುರಿಸ್ತಾರೆ, ಕೆಲವ್ರಿಗೆ ಅಕ್ಯೂಸ್ಡ್ ನಂಬರ್ ಆಫ್ ಅಕ್ಯೂಸ್ಡ್ಗೆ ನಿನ್ನನ್ನು ಈ ಪ್ರಕರಣದಿಂದ ಬಚಾವ್ ಮಾಡೋಕ್ಕೆ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು, ನೀನು ಸತ್ಯ ಒಪ್ಪು ಅಂತ. ಯಾಕಂದರೆ ಅವ್ರಿಗೆ ಯಾವ್ಯಾವ ರೀತಿ ಒತ್ತಡ ಇರುತ್ತೆ ಅದನ್ನೆಲ್ಲ ಬಾಯಿ ಬಿಡಿಸ್ಕೋಬೇಕು. ಮತ್ತು ಅವರೇನು ಪ್ರೊವೋಕ್ಡ್ ಆಗಿರೋ, ಮೋಟಿವೇಟ್ ಆಗಿದ್ದಾರೋ.
ಈಗ ಪಂಚರು ಅಂತ ಒಂದು ಪಂಚನಾಮೆ ಅಂತ ಹೇಳಿದ್ರಿ, ಅದರಲ್ಲಿ ಯಾರ್ಯಾರು ಬರ್ತಾರೆ ಸರ್?
ಪಂಚನಾಮೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಈ ಕೃತ್ಯಕ್ಕೆ ಸಂಬಂಧಪಟ್ಟಿಲ್ಲದಂತಹ ಸಂಬಂಧಿಕರಾಗಲಿ ಸ್ಥಳೀಯ ಯಾರೂ ಅಲ್ಲ, ಅವರು ಪೊಲೀಸ್ ಅಧಿಕಾರಿಗಳ ಅಲ್ಲದೆ ಇರೋ ಈ ಒಂದು ಕನಿಷ್ಠ ಇಬ್ಬರು ಒಂದು ಸರ್ಕಾರಿ ಸಾಕ್ಷಿಗಳನ್ನ ಒಳಗೊಡಿಸ್ಬೇಕು. ನಂತರ ಆರೋಪಿಗಳು ಯಾರಿರ್ತಾರೆ, ತನಿಖೆಗೆ ಯಾರಿರ್ತಾರೆ, ಒಬ್ಬರು ತನಿಖಾಧಿಕಾರಿಗಳಿರ್ತಾರೆ, ಮತ್ತು ಏನು ಎಕ್ಸ್ಪರ್ಟ್ಸ್ ಇರ್ತಾರೆ, ಯಾರು ಫಾರೆನ್ಸಿಕ್ ಸೈನ್ಸ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಮತ್ತು ಏನು ಹೆಚ್ಚಿನ ಇದಕ್ಕಾಗಬೇಕಾಗಿ ನಮ್ಮ ಏನು ಶ್ವಾನದಳ ಅವ್ರು ಬೇಕು ಅಂದರೆ ಆ ಘಟನೆಗೆ ಅವ್ರದ್ದು ಅವಶ್ಯಕತೆ ಇದ್ದರೆ ಅವ್ರು ಇರ್ತಾರೆ. ಹೀಗೆ ಈ ಪ್ರಕ್ರಿಯೆಯಲ್ಲಿ ಈ ಒಂದು ಮಿನಿಮಮ್ ಇವ್ರುಗಳು ಇರಬೇಕು. ಒಂದು ಸರ್ಕಾರಿ ಇನ್ವೆಸ್ಟಿಗೇಷನ್ ಆಫೀಸರು ಈ ರೀತಿ ಕೃತ್ಯಕ್ಕೆ ಸಾಕ್ಷಿ ಮತ್ತು ವಿಟ್ನೆಸ್ ಆಗಿರುವಂತಹ ನ್ಯೂಟ್ರಲ್ ಆಗಿರೋರು, ಯಾವುದಕ್ಕೂ ಸಂಬಂಧಪಟ್ಟಿಲ್ಲದೆ ಇರೋರು, ಮತ್ತು ಫಾರೆನ್ಸಿಕ್ ತಜ್ಞರಿರ್ತಾರೆ, ಇವ್ರುಗಳಿರ್ತಾರೆ.
ಸರ್, ಈ ಕೊಲೆ ಕೇಸ್ ಸಂಬಂಧಪಟ್ಟಾಗೆ ಪಂಚನಾಮೆ ಹೇಗೆ ವರ್ಕ್ ಆಗುತ್ತೆ ಸರ್?
ನಿಮಗೊಂದು ಈ ಮಾಹಿತಿ ಗೊತ್ತಿರಲಿ, ಪಂಚನಾಮೆಗೆ ಮಹಾಜರ್ಗೆ ನಿರ್ದಿಷ್ಟ ಪ್ರಕ್ರಿಯೆ.
ಹಾಂ.
ಯಾಕಂದರೆ ಸೀನ್ ಆಫ್ ಕ್ರೈಮ್ ಹೇಗಾಗಿರುತ್ತೆ, ಇದೇ ಸ್ಟ್ಯಾಂಡರ್ಡಲ್ಲಿ ಆಗಿರಬೇಕು, ಇದಕ್ಕೆ ಒಂದು ವಿಧಿವಿಧಾನ, ಇದಕ್ಕೊಂದು ಪ್ರಕ್ರಿಯೆ ವಿಧಾನ ಅಂತ ಸ್ಟ್ಯಾಂಡರ್ಡ್ ಆಗಿ ಇಲ್ಲ. ಇದು depend upon case, depend upon nature of crime, depend upon number of accused ಇದರಲ್ಲಿ ಭಾಗಿಯಾಗಿರ್ತಾರೆ, ಅದರ ಮೇಲೆ ಡಿಪೆಂಡ್. ಇದಕ್ಕೆ ಸ್ಟ್ಯಾಂಡರ್ಡ್ ವಿಧಾನ ಇಲ್ಲ, ಇರೋಕ್ಕೆ ಸಾಧ್ಯನೂ ಇಲ್ಲ. ಇದು ಒಂದು ಕೃತ್ಯದಿಂದ ಇನ್ನೊಂದು ಕೃತ್ಯಕ್ಕೆ ಇದು ಭಿನ್ನವಾಗಿರುತ್ತೆ, ವ್ಯತ್ಯಾಸವಾಗಿರುತ್ತೆ, ಇದು ಒಂದಕ್ಕೊಂದು ಸಮೀಕರಣ ಇರಲ್ಲ. ಆ ಕೃತ್ಯ ಹೇಗೆ ನಡೆದಿರುತ್ತೆ ಅದ್ರ ಮೇಲೆ ಇದು ವಿಧಾನನ ತನಿಖಾಧಿಕಾರಿಗಳು ಅವ್ರಿಗೆ ಏನು ವಿವೇಚನಾಧಿಕಾರವಾಗಿ ಇವರು ಕೊಂಡೊಯ್ತಾರೆ. ಇದಕ್ಕೊಂದು ಯಾವುದೋ ನಿರ್ದಿಷ್ಟವಾದ ವಿಧಿವಿಧಾನ ಇಲ್ಲ.
ಓಕೆ.
ಈ ಕೊಲೆಗಂತಾನೆ ಅಲ್ಲ, ಯಾವೊಂದು ಇದಕ್ಕೂ ಮಹಾಜರ್ಗೆ ಒಂದು ಡಿಫೈನ್ ಮೆಥಡಾಲಜಿ ಇಲ್ಲ.
ಮಹಜರ್ನಲ್ಲಿ ಯಾವೆಲ್ಲ ಎವಿಡೆನ್ಸ್ನ ಪಡಿತಾರೆ ಹಾಗೂ ಈ ಸೀನ್ ರೀಕ್ರಿಯೇಟ್ ಮಾಡೋದು ಅಂತ ಹೇಳ್ತಾರೆ ಸರ್, ಅದನ್ನು ಹೇಗೆ?
ಹೌದು, ಮಹಾಜರ್ ಅಂದರೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ ನೋಡಿ, the day of crime ಇರುತ್ತಲ್ಲ, ಮತ್ತು ಅದರ ನೆಕ್ಸ್ಟ್ ಮೂಮೆಂಟ್ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಾರೆ ಅವರು ಕೃತ್ಯ ಮಾಡುವ ಪೂರ್ವದಲ್ಲಿ ಏನಾರು ಹೀಗೆ ಮೀಟಿಂಗ್ ಮಾಡಿ ಮತ್ತೊಂದು ಮಾಡಿರ್ತಾರೆ, ಈ ಕ್ರೈಮ್ ಕಾನ್ಸ್ಪಿರೆನ್ಸಿ ಯೋಜಿಸಿರ್ತಾರಲ್ಲ, ಅಲ್ಲಿಂದ ಹಿಡಿದು ನೆಕ್ಸ್ಟ್ ಕೃತ್ಯ ಆದಮೇಲೆ, ಕೃತ್ಯ ಬೆಳಕಿಗೆ ಬರೋ ತನಕ ಎಲ್ಲ ಘಟನಾ ಸ್ಥಳಗಳನ್ನ ಹೋಗಿ ಸಾಕ್ಷಿಗಳ ಕ್ರೋಢೀಕರಣ ಮಾಡೋದು ಮತ್ತು ಅದನ್ನು ಖಾತ್ರಿ ಮಾಡ್ಕೊಳ್ಳೋದು. ಯಾಕಂದರೆ ತನಿಖೆ ಸಮಯದಲ್ಲಿ ಹೇಳೋಂಥ ವಿಷಯಗಳು ಕೋರ್ಟಲ್ಲಿ ಹೇಳೋಂಥ ಮಾಹಿತಿಗೂ ಸಾಮ್ಯತೆ ಸಾಕಷ್ಟು ಸಂದರ್ಭಗಳಲ್ಲಿ ಇರಲ್ಲ. ಅದನ್ನು ರೆಕಾರ್ಡಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ, ಅದನ್ನು ಮತ್ತಷ್ಟು ಸತ್ಯಾಸತ್ಯತೆನ ಖಾತ್ರಿ ಮಾಡ್ಕೊಳ್ಳೋಕ್ಕೆ, ಅದನ್ನು ಚಾರ್ಜ್ ಶೀಟಲ್ಲಿ ಅದನ್ನು ಅಂಶಗಳನ್ನೆಲ್ಲ ದಾಖಲು ಮಾಡೋಕ್ಕೆ, ಮತ್ತು ಅವರು ಸತ್ಯ ಒಪ್ಕೊಂಡಾಗ ಅದನ್ನು ಈ ಕೇಸ್ ನಾವು ಹೇಗೆ ಲಿಂಕ್ ಎಸ್ಟಾಬ್ಲಿಷ್ಮೆಂಟ್ ಅಂತಾರೆ, ಒಂದು ಕೃತ್ಯ ಆದ ಮೇಲೆ ಆ ಕೃತ್ಯನ ಆ ಪರಿಸ್ಥಿತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳ್ತಾ ಇರೋಂಥ ಸತ್ಯಾಸತ್ಯತೆನ ಖಾತ್ರಿ ಮಾಡ್ಕೊಳ್ಳೋ ನಿಟ್ಟಲ್ಲಿ, ಮತ್ತು ಒಂದಕ್ಕಿಂತ ಹೆಚ್ಚು ಜನ ಅಕ್ಯೂಸ್ಡ್ ಇರ್ತಾರೆ ಅಂದ್ಕೊಳ್ಳಿ, ಅಲ್ಲಿ ಬೇರೆ ಬೇರೆ ರೀತಿ ಸಮಸ್ಯೆ ಇರುತ್ತೆ.
ಪ್ಲಾನು ಅವರು ಪ್ಲಾನ್ ಮಾಡಿದಾಗ ಬೇರೆಯವ್ರು ಇರ್ತಾರೆ, ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ಅದು ನಂಬರ್ಸ್ ವೇರಿ ಆಗಿರುತ್ತೆ. ಇದು ಕೃತ್ಯ ಆಚೆ ಬಂದ ಬೆಳಕಿಗೆ ಬಂದಮೇಲೆ ಆ ನಂಬರ್ಸು ಇನ್ನೂ ಜಾಸ್ತಿ ಆಗಿರ್ತಾರೆ. ಇದನ್ನೆಲ್ಲ ಇದನ್ನು ಮಾಡಬೇಕಂದ್ರೆ ಆ ಸೀನ್ ಆಫ್ ಏನು ಕ್ರೈಮ್ ಇರುತ್ತೆ ಅದನ್ನ ಒಂದು ರಿಕ್ರಿಯೇಷನ್ ಮಾಡ್ತಾರೆ. ಆ ಖುದ್ದು ಆ ಸ್ಥಳಕ್ಕೆ ಹೋಗಿ ಅಲ್ಲಿರುವಂತಹ, ಸಪೋಸ್ ಇವಾಗಂತೂ CC camera ಎಲ್ಲ ಕಡೆ ಸಿಗುತ್ತೆ, ಅವ್ರು ಯಾವ ದಾರಿಲಿ ಹೋಗ್ತಾರೆ ಅಲ್ಲಿ CC camera, ಮತ್ತು ನಿಯರ್ ಬೈ ಪ್ಲೇಸಲ್ಲಿ CC camera, ಇನ್ನು ಕೆಲವೇ ಕಡೆಗಳಲ್ಲಿ ಆ ಪ್ಲೇಸ್ ಆಫ್ ಎಕ್ಸಾಕ್ಟ್ ಅಲ್ಲೂ CC cameras ಇರುತ್ತೆ, ಅದನ್ನು ತಗೊಳ್ತಾರೆ. ಮತ್ತು ಎರಡನೇದಾಗಿ ಅವ್ರು ಏನು ಇಕ್ವಿಪ್ಮೆಂಟ್ಸ್ಗಳನ್ನ ಯೂಸ್ ಮಾಡಿರ್ತಾರೆ, ವೆಪನ್ಸ್ ಆಗಲಿ ಟೂಲ್ಸ್ ಆಗಲಿ, ಅದನ್ನು ರಿಕವರ್ ಮಾಡೋದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತಿನ ಇನ್ವೆಸ್ಟಿಗೇಷನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ CDR ಮಾಡ್ತಾರೆ, call details recording. Call details ರೆಕಾರ್ಡಿಂಗಲ್ಲಿ ಈ details at the tower network ಏನಿರುತ್ತೆ ಲೊಕೇಶನ್ನ ಫೈಂಡ್ ಔಟ್ ಮಾಡ್ತಾರೆ. ಇದೇ ಮೇಜರ್, ಯಾಕಂದರೆ ಎಲ್ಲದರಿಂದನೂ ಅಕ್ಯೂಸ್ಡ್ ಎಸ್ಕೇಪ್ ಆಗ್ತಾನೆ. ಹೌದು, ನಾನು ನನ್ನ ಕಾರ್ ತೊಗೊಂಡೋಗಿದ್ರು, ನಾನು ಅಲ್ಲಿ ಹೋಗಿದ್ದೆ, ನಾನು ಹೋಗಿದ್ದು ಮಾಡಿದ ನಿಜ, ನಾನು ಹೋಗೇ ಇರಲಿಲ್ಲ, ಇದರಲ್ಲಿ ಏನೇನು ಬೇಕೋ ಅವ್ನಿಗೆ ಎಸ್ಕೇಪ್ ಆಗೋಕ್ಕೆ ಅದನ್ನೆಲ್ಲವೂ ಅವನು ಹೇಳ್ತಾ ಇರ್ತಾನೆ. ಬಟ್ ಟವರ್ ಲೊಕೇಶನು ಇತ್ತೀಚಿನ ಎಲ್ಲ ಪ್ರಕರಣ, ಬಹುತೇಕ ಪ್ರಕರಣ ಕೃತ್ಯಗಳಲ್ಲಿ ತನಿಖೆಗೆ ಅತ್ಯಂತ ಹೆಚ್ಚು ಸಹಕಾರಿಯಾಗ್ತಾ ಇರೋ ಮೂಲ ಮತ್ತು ಅತ್ಯಂತ ಮಹತ್ವವಾದ ಒಂದು ಸಾಕ್ಷ್ಯಾಧಾರ ಏನಪ್ಪ ಆಗಿರೋ ಅಂದರೆ CDR ಆಗಿರುತ್ತೆ. CDR ಅಂದರೆ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಇರುತ್ತೆ. ಆ ಟೈಮಲ್ಲಿ ಅವ್ರು ಎಲ್ಲಿದ್ದ ಅನ್ನೋದು ಅದು ಖಾತ್ರಿ ಮಾಡುತ್ತೆ. ಮತ್ತು ಎಲ್ಲದರಿಂದ ಎಸ್ಕೇಪ್ ಆಗ್ತಾ ಹೋಗ್ತಾ ಹೋಗ್ತಾ ಇರ್ಬೋದು. ಕೊನೆಗೆ ತನಿಖಾಧಿಕಾರಿಗಳು ಅವ್ರಿಗೆ ಬೇಕಾಗಿದ್ದಂತಹ ಸತ್ಯನ, ಅವ್ರಿಗೆ ಬೇಕಾಗಿದ್ದಂಥ ಸತ್ಯನ ಅವರು ಬಾಯಿ ಬಿಡಿಸ್ಕೊಳ್ಳೋಕ್ಕೆ ಮತ್ತು ಅದನ್ನು ಖಾತ್ರಿ ಮಾಡ್ಕೊಳ್ಳೋಕ್ಕೆ ಖುದ್ದು ಸ್ಪಾಟ್ಗೆ ಹೋಗಿ ಆ ಘಟನೆ ನಡೆದಿರುವಂಥದ್ದನ್ನ ರೀಕ್ರಿಯೇಷನ್ ಮಾಡ್ತಾರೆ. ಈಗ ಸಪೋಸು ಯಾರೋ ಎತ್ತಿ ಬಿಸಾಕ್ತಾ ಹೊಡೆದಾಕ್ತಾ ಅವನಿಗೆ ಎತ್ತಕ್ಕೆ ಸಾಧ್ಯ ಇದೆಯಾ, ಅಲ್ಲಿ ಬಿಸಾಕಷ್ಟು ಸ್ಪೇಸ್ ಇದೆಯಾ, ಇವ್ರು ಹೇಳ್ದಂಗೆ ಅಲ್ಲಿ ಗೋಡೆ ಇದೆಯಾ, ಇವ್ರು ಹೇಳ್ದಂಗೆ ಅಲ್ಲಿ ತಂತಿ ಬೇಲಿ ಇದೆಯಾ, ಏನೋ ಒಂದು ಹೇಳಿರ್ತಾರೆ ಬಾಯಿ ಬಿಟ್ಟಾಗ, ಅದನ್ನೆಲ್ಲ ಅವರು ಅಥೆಂಟಿಕ್ ಆಗಿ ಖಾತ್ರಿ ಮಾಡ್ಕೋಬೇಕಲ್ಲ. ಈ ಒಂದು CDR, call details, CC cameras ಮತ್ತು ಈ ಫಾರೆನ್ಸಿಕ್ ಸೈನ್ಸ್ಗೆ ಒಳಪಡಿಸುವಂತಹ ಕೂದಲಿರ್ಬೋದು, ರಕ್ತದ ಕಲೆಗಳಿರ್ಬೋದು, ಮತ್ತು ಆ ಇಕ್ವಿಪ್ಮೆಂಟ್ಗೆ ಏನಾದ್ರು ರಕ್ತದ ಕಲೆಗಳು ಅಂಟ್ಕೊಂಡಿದ್ರೆ, ಇವೆಲ್ಲವೂ ಕೂಡ ಸಾಕ್ಷ್ಯಾಧಾರಿಗೆ ಅತಿ ಮುಖ್ಯವಾದ ಪರಿಗಣವಾದ ಅಂಶಗಳು. ಇದನ್ನು ಖಾತ್ರಿ ಮಾಡ್ಕೊಳ್ತಾರೆ ಇವತ್ತಿನ ತನಿಖೆಗಳಲ್ಲಿ. ಮತ್ತು ಇದೇ ಮುಖ್ಯವಾಗಿರೋದು. ಮತ್ತು ಅವರು ಯಾವ ವೆಹಿಕಲ್ ಯೂಸ್ ಮಾಡಿದ್ರು, ಯಾವ ವೆಹಿಕಲಲ್ಲಿ ಹೋದರು, ಮತ್ತು ಅಲ್ಲಿ ಆ ವೆಹಿಕಲ್ ಸೀಸ್ ಮಾಡ್ಕೊಳ್ಳೋದಾಗಲಿ, ಆ ಎಕ್ವಿಪ್ಮೆಂಟ್ ಸೀಸ್ ಮಾಡ್ಕೊಳ್ಳೋದಾಗಲಿ, ಏನಾದ್ರು ವೆಪನ್ಸ್ ಯೂಸ್ ಮಾಡಿದರೆ ಅದನ್ನು, ಟೂಲ್ಸ್ ಏನಾರು ಇದ್ದರೆ ಅದನ್ನು ಯೂಸ್ ರಿಕವರ್ ಮಾಡ್ಕೊಳ್ಳೋದಾಗಲಿ, ಇವೆಲ್ಲ ಮಾಡ್ತಾರೆ. ಕಾಮನಾಗಿ ಇಷ್ಟು ಬೇಕಾಗಿರುತ್ತೆ. ಆ ವಿಷಯಗಳ ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ತನಿಖೆ ಮಾಡ್ತಾರೆ. ಓರಲಿ ಇನ್ವೆಸ್ಟಿಗೇಷನ್ ನಡೆಯೋ ಟೈಮಲ್ಲಿ ಹೇಳಿರೋ ಹೇಳಿಕೆಗಳಿಗೂ ಕೋರ್ಟಲ್ಲಿ ಹೇಳೋ ಹೇಳಿಕೆಗಳಿಗೂ ವ್ಯತ್ಯಾಸ ಆಗಿರ್ತವೆ, ಆಗ್ತಾ ಇರೋದು ತುಂಬ ತುಂಬಾ ವ್ಯತ್ಯಾಸಗಳಾಗ್ತವೆ. ಆವಾಗ ಇವೆರಡೂ ಹೇಳಿಕೆಗಳು ಒಂದೇ ರೀತಿ ಇರಬೇಕು ಅಂದರೆ ತನಿಖಾಧಿಕಾರಿಗಳು ಇದನ್ನು ಸಾಬೀತು ಮಾಡಿ ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. ಯಾಕಂದರೆ ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ಸು ಆವಾಗ ನಾನಿಲ್ಲ ಅಂತ ಅವನು ಹೇಳ್ತಾನೆ, ನಾನು ಇರಲಿಲ್ಲ ಅಂತಾನೆ. ಸಪೋಸ್ ಇನ್ಸಿಡೆಂಟಲ್ಲಿ ನಾನಿದ್ದಾಗ ಇಲ್ಲ, ಅವನು ಇನ್ಸಿಡೆಂಟ್ ಪ್ಲೇಸಲ್ಲಿ ಇದ್ದ ಅನ್ನೋಕ್ಕೆ ನಾವು CDR document ಕೊಡ್ತಾರೆ. ಇಲ್ಲ ಸೀನ್ ಆಫ್ ಕ್ರೈಮಲ್ಲಿ ಏನು ರಿಕವರ್ ಆಗಿರುತ್ತೆ, ರಕ್ತದ ಕಲೆಗಳಾಗಲಿ, ಒಂದು ತಲೆ ಕೂದಲು ಕೂಡ, ಒಂದು ಉಗುಳು, ಇಂಥದ್ದು ಯಾವುದೇ ಒಂದು ಅಂಶ ಸಿಕ್ಕಿದ್ರೂ ಕೂಡ ಅದು ಬಲವಾದ ಸಾಕ್ಷಿಯಾಗಿರುತ್ತೆ. ಟೆಕ್ನಿಕಲಿ ಮತ್ತು ಫಿಸಿಕಲಿ ಟೆಕ್ನಿಕಲಿ ಮತ್ತು ಫಿಸಿಕಲಿ ಎರಡು ಡಾಕ್ಯುಮೆಂಟ್ಸ್, ವಿಟ್ನೆಸ್, ಎವಿಡೆನ್ಸ್ ಈ ಮೂರೂ ಬೇಕಾಗುತ್ತೆ. ಡಾಕ್ಯುಮೆಂಟ್ ಅಂದರೆ ಗೊತ್ತು ನಾವು ಟೆಕ್ನಿಕಲಿ ಅವೇನು ಪ್ರೂವ್ಡ್ ಆಗುತ್ತೆ. ಫಿಸಿಕಲಿ ಮೀನ್ಸ್ ಅಲ್ಲಿ ಪರ್ಸನ್ ಪ್ರೆಸೆನ್ಸ್ ಇದ್ದರೆ ಅವನ recover tools, ammunitions plus accused person, ಮತ್ತು ವಿಟ್ನೆಸ್ಡ್. ಐ ವಿಟ್ನೆಸ್ ಅಂದರೆ ಸಾಕಷ್ಟು ಸಂದರ್ಭಗಳಲ್ಲಿ ಕೃತ್ಯದಲ್ಲಿ ತುಂಬ ಜನ ಭಾಗಿಯಾಗಿರ್ತಾರೆ. ಕೆಲವರು ಅಲ್ಲೂ ನ್ಯೂಟ್ರಲ್ ಆಗಿರ್ತಾರೆ, ಬೇಡ, ಕೆಲವರು ಹೊಡೆಯೋ ಇಂಟೆನ್ಷನ್ ಇರಲ್ಲ, ಕೆಲವರು ಹೊಡೆಯೋ ಪ್ಲಾನ್ ಇರಲ್ಲ, ಕೆಲವರಷ್ಟೇ ಅಲ್ಲಿ ಅಟ್ಯಾಕ್ ಮಾಡಿರ್ತಾರೆ, ಹೊಡಿರ್ತಾರೆ. ಇನ್ನು ಕೆಲವರು ನ್ಯೂಟ್ರಲ್ ಸ್ಪೆಕ್ಟೇಟ್ ಆಗಿರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅವರು ಸಾಕ್ಷಿಯಾಗಿ ಪರಿಗಣಿಸ್ತಾರೆ. Witness important, document important, evidence important. ಈ ಮೂರೂ ಕೂಡ ಸಮಾನವಾಗಿ ಪರಿಗಣನೆ ಆಗುತ್ತೆ. ಮತ್ತು ಈ ಮೂರಕ್ಕೂ ಒಂದಕ್ಕೊಂದು ಪರಸ್ಪರ ಸಾಮ್ಯತೆ ಮತ್ತು ಹೊಂದಾಣಿಕೆ ಆಗಬೇಕು. ಆ ಸಾಮ್ಯತೆ ಮತ್ತು ಹೊಂದಾಣಿಕೆ ಸೃಷ್ಟಿ ಮಾಡೋ ನಿಟ್ಟಲ್ಲಿ ಆ ಡೇ ಆಫ್ ಕ್ರೈಮ್ ಇರುತ್ತಲ್ಲ, ಡೇಟು, ಟೈಮು, ನಂಬರ್ಸು, ಮತ್ತು ಆ CDR analysis data ಏನಿರುತ್ತೆ, call recording data, CCTV footages, network location, ಇವೆಲ್ಲವೂ ಇದ್ದು ಕಣ್ಣಾರೆ ಸಾಕ್ಷಿ ಯಾರಿರುತ್ತೆ ಅದನ್ನು ಕೂಡ ಇವೆಲ್ಲ. ಮತ್ತು ಕಣ್ಣಾರೆ ಸಾಕ್ಷಿ ಅವ್ರ ಹೇಳಿಕೆಗಳು ವ್ಯತ್ಯಾಸ ಆಗ್ಬೋದು. ಟೆಕ್ನಿಕಲ್ ಸಾಕ್ಷಿಗಳು ಅವು ಆಲ್ವೇಸ್ ಸ್ಟುಡ್ ವಿತ್ ಅವು ವ್ಯತ್ಯಾಸ ಆಗೋಕ್ಕೆ ಸಾಧ್ಯ ಇಲ್ಲ. ಕೃತ್ಯನ ಸಾಬೀತುಪಡಿಸೋಕ್ಕೆ ಬಹಳಷ್ಟು ಸಂದರ್ಭಗಳಲ್ಲಿ ಟೆಕ್ನಿಕಲ್ಲಿ ಡಾಕ್ಯುಮೆಂಟ್ಸು, ಟೆಕ್ನಿಕಲಿ ಎವಿಡೆನ್ಸು ತುಂಬ ಹೆಲ್ಪ್ ಆಗ್ತವೆ. ಮತ್ತು ಅವು ಅಲ್ಟಿಮೇಟಾಗಿ ಅವು ಹೆಚ್ಚು ವೆಯ್ಟೇಜ್ ಇರ್ತವೆ. ಮತ್ತು ಮೋರೋವರ್ ಮಹಜರ್ ಅನ್ನೋ ಪ್ರಕ್ರಿಯೆನ ಇವಾಗ ಏನು ಮೀಡಿಯೇಟ್ರ್ ಇದು ಒಂದು ಕಂಟಿನ್ಯೂಯಸ್ ಪ್ರೋಸೆಸ್ ಆಗಿರುತ್ತೆ. ಮತ್ತು ಇದು ಲಿಂಕ್ ಎಸ್ಟಾಬ್ಲಿಷ್ಮೆಂಟ್. ಒಂದು ಕೃತ್ಯ ಬೆಳಕಿಗೆ ಬಂದ ಮೇಲೆ ಆ ಕೃತ್ಯ ಸಾಬೀತುಪಡಿಸುವ ತನಕ ಸಾಕ್ಷ್ಯಗಳ ಕ್ರೋಢೀಕರಣ, ಏನು ಹೇಳಿಕೆಗಳ ಸತ್ಯಾಸತ್ಯತೆ ಮತ್ತು ಆಲ್ ಸಪೋರ್ಟಿವ್ ಫೇವರ್ಸ್ ಕಂಡೀಷನ್ ಇದೆಯಲ್ಲ, ಇದ್ರ ನಡುವೆ ಒಂದು ಲಿಂಕ್ ಎಸ್ಟಾಬ್ಲಿಷ್ಮೆಂಟು, ಇದು ತನಿಖಾಧಿಕಾರಿಗಳ ವಿವೇಚನಾಧಿಕಾರ ಮತ್ತು ಬುದ್ಧಿವಂತಿಕೆ ಮತ್ತು ಒಂದು ಏನು ಅವರ ತಂತ್ರಗಾರಿಕೆ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಲ್ಲ ಕೇಸ್ಗೂ ಕಾಮನ್ ಪ್ರೊಸೀಜರ್ ಅನ್ವಯ ಆಗಲ್ಲ.